Bharat ಜ್ಞಾನ ವಿಜ್ಞಾನ ಸಮಿತಿ ಜನರಲ್ಲಿ ವಿಜ್ಞಾನದ ಅರಿವು ಮೂಡಿಸುವುದರ ಜೊತೆಗೆ ಪ್ರಾಥಮಿಕ ಶಿಕ್ಷಣದ ಚಿಣ್ಣರ ಮೇಳ, ನಲಿಕಲಿ, ವಟಾರ ಶಾಲೆ, ವಿಜ್ಞಾನ ಹಬ್ಬ, ಮಕ್ಕಳ ಸಾಹಿತ್ಯ ಹಬ್ಬ ಮುಂತಾದ ಪ್ರಮುಖ ಕಾರ್ಯಕ್ರಮಗಳನ್ನು ಮಾಡಿದ ಸಂಸ್ಥೆ ಇದಾಗಿದೆ ಎಂದು ಗಣಿತ ತಜ್ಞ ಕೆ ಜಿ ದೇವರಮನಿ ತಿಳಿಸಿದರು.
ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿಯು ರಚನೆಯಾಯಿತು.
ಅವರು ಹುಬ್ಬಳ್ಳಿಯ ಬೆಂಗೇರಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹುಬ್ಬಳ್ಳಿಯ ಬಿಜಿವಿಎಸ್ ಕೇಶವಪುರ ಘಟಕ ಆಯೋಜಿಸಿದ್ದ ಮಕ್ಕಳ ಪ್ರಬಂಧ ಸ್ಪರ್ಧೆಯ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಕೇಶವಪುರ ಘಟಕವನ್ನು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಡಿಸೆಂಬರ್ ಇಪ್ಪತ್ತೆರಡು ಗಣಿತ ತಜ್ಞ ರಾಮಾನುಜ ಜನ್ಮದಿನದ ಅಂಗವಾಗಿ ಜಿಲ್ಲೆಯಲ್ಲಿ ಗಣಿತ ಒಲಿಂಪಿಯಾಡ್ ಕಾರ್ಯಕ್ರಮ ರೂಪಿಸೋಣವೆಂದರು. ಮುಖ್ಯ ಅತಿಥಿಯಾಗಿದ್ದ ಸರ್ವಧರ್ಮ ಸಮಾಜದ ಅಧ್ಯಕ್ಷರಾದ ರಮೇಶ್ ಮಹದೇವಪ್ಪನವರು ಮಾತನಾಡಿ, ಮಕ್ಕಳಿಗೆ ಇಂದು ಓದುವ ಬರೆಯುವ ಹವ್ಯಾಸವನ್ನು ರೂಪಿಸುವುದು ಅತಿ ಅವಶ್ಯಕವಾಗಿದೆ. ಮೊಬೈಲ್ನಿಂದ ಮಕ್ಕಳನ್ನು ದೂರವಿರಿಸುವಲ್ಲಿ ಪಾಲಕರ ಪಾತ್ರ ಮುಖ್ಯವಾಗಿದೆ ಎಂದರು.
ಹೇಗಪ್ಪ ಅಂದ್ರೆ, ಈ ಪ್ರತಿಯೊಂದು ಮಗುವಿನಲ್ಲಿ ಸೇವಾ ಮನೋಭಾವನೆ ಹೆಂಗಿದೆ ಅಂದ್ರೆ, ನಾನು ಏನಾದ್ರೂ ಮಾಡಬೇಕು, ಆ ಹುಡುಗಿ ಬರಕತ್ತಾನಲ್ಲ ಅದನ್ನ ನೋಡಿ ನಾನು ಬರಿಬೇಕು, ನಾನು ಬರೆಯಕತ್ತಾನಲ್ಲ ನನ್ನ ನೋಡಿ ಇನ್ನೊಬ್ಬರು ಬರಿಬೇಕು. ಹಿಂಗೆ ಒಬ್ಬರಲ್ಲಿ ಒಬ್ಬ ಸ್ಪರ್ಧೆ ಇರುವಂತ ಮಕ್ಕಳನ್ನು ಅವ್ರು ನೋಡಿದ್ರು.
ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಪ್ರತಿಷ್ಠಿತ ಈಶ್ವರಿ ಫೌಂಡೇಶನ್ ಅಧ್ಯಕ್ಷ ಸಂತೋಷ್ ವರ್ಣೇಕರ್, ಎಲ್ಐ ಲಕ್ಕಮ್ಮನವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news Hubballi.